ನಾನು ಒಳ್ಳೆಯವಳಲ್ಲ, ನೀನು ಅನ್ಕೊಂಡಾಗಿಲ್ಲ. ನಾನು ನಾನು ಸರಿ ಇಲ್ಲ ಕಣೋ, ನಾನು ಸರಿ ಇಲ್ಲ. ನಂಜುಂಡಯ್ಯನವ್ರು ನನ್ನ ಮೇಲೆ ಮಾಡಿದ್ದು ಅಪವಾದ ಅಲ್ಲ, ನಾನೇ ಅಪರಾಧಿ ಕಣೋ.
ಸಂಗೀತ, ಏನೋ ದೊಡ್ಡ ರಹಸ್ಯ ಹೊರಗಡೆ ಬರೋ ಹಾಗಿದೆ. ನಿಮ್ಮತ್ತೆ ಮುಖ ನೋಡು, ಹೊಟ್ಟೆ ಒಳಗಡೆ ಬೆಂಕಿ ಉರಿತಾ ಇರೋ ಥರ ಇದೆ. ಬಾ ನೋಡೋಣ ಏನು ಅಂತ.
ಅಮ್ಮ, don't get excited. ನಿಮಗೆ ಆತಂಕ ತುಂಬ ಜಾಸ್ತಿ ಆಗ್ತಾ ಇದೆ, ತುಂಬ ಸ್ಟ್ರೆಸ್ ಮಾಡ್ಕೋತಾ ಇದ್ದೀರಾ. ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಮ್ಮ. ನೀವು ಬೆಳಗ್ಗೆ ಬಿ ಪಿ ಮಾತ್ರೆ ತಗೊಂಡ್ರಾ?
ಹಾ, ತಗೊಂಡಿದ್ದಾರೆ. ತಗೊಳ್ದೆ ಏನು, ಬೆಳಗ್ಗೆ ನಾನೇ ಮಾತ್ರೆ ಕೊಟ್ಟಿದ್ದೀನಿ.
ಜಯ, ಮೊದಲು ಕೂತ್ಕೋ ಬಾ, ಸಮಾಧಾನ ಮಾಡ್ಕೊಳ್ಳಿ. ಜಯ, ಇವತ್ತು ಮೊದಲನೇ ಬಾರಿ ನಿನ್ನ ಬಾಯಲ್ಲಿ ನೀನು ಅಪರಾಧಿ ಅಂತ ಬಂದಿದೆ. ಅದೇನು ಅಂತ ಹೇಳ್ಬಿಡು, ನಿನ್ನ ಮನಸ್ಸನ್ನು ಹಗುರ ಮಾಡ್ಕೋ.
ಅತ್ತೆ, ನನ್ನ ಹತ್ರ ಏನೂ ಕೇಳಬೇಡಿ. ನನ್ನ ಮನಸ್ಸು ಗೊಂದಲದ ಗೂಡಾಗ್ಬಿಟ್ಟಿದೆ ಅತ್ತೆ.
ಅಮ್ಮ, ದಯವಿಟ್ಟು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೊರಗಬೇಡಿ. ಇದು ಅಪವಾದ ಅಲ್ಲ, ನೀವೇ ಅಪರಾಧಿ ಅಂತಂದರೆ ಏನು ಅರ್ಥ? ನೀವು ಸತ್ಯ ಏನು ಅಂತ ಬಾಯ್ಬಿಟ್ಟು ಹೇಳಿದ್ರಲ್ವ ನಮಗೂ ಅರ್ಥ ಆಗೋದು. ನೀವೇನು ಹೇಳದೆ ಹೋದರೆ ನಾವು ನಮ್ಮ ನಮ್ಮ ಊಹೆಗಳಲ್ಲಿ ಕಳೆದು ಹೋಗ್ತೀವಿ. ಆಮೇಲೆ ಆ ಊಹೆಗಳೇ ನಮ್ಮ ಕೊರಳಿಗೆ ಸುತ್ತೋ ಉರುಳಾಗಬಾರ್ದಲ್ವಾ?
ಇಷ್ಟು ದೊಡ್ಡ ಮನೆ ಸಂಬಂಧನೇ ಬೇಡ ಅಂತಿದ್ದಾರೆ ಅಂದರೆ ಅದಕ್ಕೇನೋ ಬಲವಾದ ಕಾರಣನೇ ಇರಬೇಕಲ್ವಾ?
ಜಯ, ಅರುಣ್ ಹೇಳೋದು ಸರಿಯಾಗೇ ಇದೆ ಕಣೆ. ನೋಡು, ನೀನು ನಿಜ ಹೇಳಿಬಿಟ್ರೆ ಉಳಿದವರು ಕತೆ ಹೆಣೆಯೋಕ್ಕೆ ಅವಕಾಶ ಇರೋದಿಲ್ಲ. ಇಲ್ಲ ಅಂದರೆ ಬೇರೆಯವ್ರಿಗೆ ನೀನಾಗೆ ಅವಕಾಶ ಮಾಡಿಕೊಟ್ಟಾಗುತ್ತೆ. ಅದೇನೇ ವಿಷಯ ಇದ್ದರೂ ನೇರವಾಗಿ ಹೇಳ್ಬಿಡು. ಅಲ್ಲದೆ ನಂಜುಂಡಯ್ಯನವರು ಹಾಗೆಲ್ಲ ರೇಗ್ಬಿಟ್ಟು ಹೋದರು.
ಅಮ್ಮ ಪ್ಲೀಸ್, ಏನು ನಡೀತು ಅಂತ ಹೇಳಿ. ಅಣ್ಣ, I promise you, ನಾವು ಯಾರೂ ನಿಮ್ಮನ್ನು ಜಡ್ಜ್ ಮಾಡಲ್ಲ. ಹೇಳಿದ್ರೆ ನಾವೇನು ಅಂದ್ಕೋತೀವೋ ಅಂತ, ಅಥವಾ ಇದರಿಂದ ಏನಾದರೂ ಪರಿಸ್ಥಿತಿಗೆ ತೊಂದರೆ ಆಗುತ್ತೆ ಅನ್ನೋ ಭಯ, ಆತಂಕ ಯಾವುದನ್ನು ಇಟ್ಕೋಬೇಡಿ. ಆಮೇಲೆ ಅಮೃತ ತಂದೆ ನಂಜುಂಡಯ್ಯವ್ರ ಬಗ್ಗೆನೂ ನೀವು ಏನು ಟೆನ್ಷನ್ ಮಾಡ್ಕೋಬೇಡಿ. ನಾನು ನಿಮಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ ಅಮ್ಮ, ನಿಮ್ಮ ಮಾತು ಮೀರಿ ನಡೆಯಲ್ಲ. ಮತ್ತು ನಿಮ್ಮ ಮನ್ಸಿಗೆ ಬೇಜಾರಾಗೋ ಹಾಗೆ ಕೂಡ ನಡ್ಕೊಳ್ಳೋದಿಲ್ಲ. ನೀವು ಇದೆಲ್ಲ ಯೋಚನೆ ಬಿಟ್ಟು ನಿಮ್ಮ ಮನಸ್ಸಲ್ಲಿ ಏನಾಗ್ತಾ ಇದೆ, ನೀವು ಯಾಕೆ ಇಷ್ಟೊಂದು ಆತಂಕ ಮಾಡ್ಕೋತಾ ಇದ್ದೀರಾ ಅನ್ನೋದನ್ನು ಮನ್ಸು ಬಿಚ್ಚಿ ಹೇಳಿ ಅಮ್ಮ.
ಜಯ, ಅರುಣ್ ಅಷ್ಟು ಹೇಳ್ತಾ ಇದ್ದಾನೆ, ಸತ್ಯ ಏನು ಅಂತ ಹೇಳಿ. ಬರೀ ಅಪರಾಧ ಅಪರಾಧ ಅಂತ ಹೇಳ್ತಿದ್ಯಾ ಹೊತ್ತು ಸತ್ಯ ಏನು ಅಂತಲೇ ಹೇಳ್ತಾ ಇಲ್ವಲ್ಲ. ನೋಡು, ನೀನು ಏನು ಯೋಚನೆ ಮಾಡಬೇಡ, ನಾವೆಲ್ಲ ನಿನ್ನ ಜೊತೆಗಿದ್ದೀವಿ.
ಹೌದಮ್ಮ, ನಾವು ಯಾವಾಗಲೂ ನಿಮ್ಮ ಪರವಾಗೇ ಇರ್ತೀವಿ. ಅದೇನು ವಿಷಯ ಅಂತ ಹೇಳಿ ಅಮ್ಮ, ಪ್ಲೀಸ್.
ಹೌದು ಅತ್ತೆ, ನೀವು ಯಾವುದೇ ಪರಿಸ್ಥಿತಿಲಿದ್ರೂ ನಾವೆಲ್ಲರೂ ನಿಮ್ಮ ಪರವಾಗಿರ್ತೀವಿ. ನಾವೆಲ್ಲರೂ ಒಂದೇ ಕುಟುಂಬ ಅಲ್ವಾ? ಆ ನಂಜುಂಡಯ್ಯ ಯಾಕೆ ಆ ಥರ ಮಾಡಿದ್ರು?
ಜಯ, ಇದು ನಿನ್ನ ಪಾಲಿಗೆ ಅಗ್ನಿ ಪರೀಕ್ಷೆ ಸಮಯ. ಈಗ ನೀನು ಮೌನವಾಗಿದ್ದರೆ ಯಾವುದೂ ಸರಿಗಿರಲ್ಲ. ಅದೇನು ಅಂತ ಹೇಳ್ಬಿಡು ಜಯ.
ಇನ್ನೂ ಎಷ್ಟು ದಿನ ಅಂತ ನಾನು ಸತ್ಯನ ನನ್ನ ಎದೆಯೊಳಗೆ ಬಚ್ಚಿಟ್ಕೊಳ್ಳಲಿ? ಅರುಣ್, ವರುಣ್, ಅತ್ತೆ ಯಾರು ನನ್ನ ಬಗ್ಗೆ ಏನು ಅಂದ್ಕೊಂಡ್ರೂ ಪರವಾಗಿಲ್ಲ. ನಾನಿವತ್ತು ಧೈರ್ಯ ಮಾಡಿ ನಂಜುಂಡಯ್ಯನವ್ರ ಬಗ್ಗೆ ಹೇಳಿಬಿಡ್ತೀನಿ.
ಅಪ್ಪ ಪ್ಲೀಸ್ ಅಪ್ಪ, ನಿಮಗೆ ಜಯಲಕ್ಷ್ಮಿ ಮೇಡಮ್ ಮೇಲೆ ಯಾಕಷ್ಟು ಕೋಪ? ದಯವಿಟ್ಟು ಹೇಳಿ ಅಪ್ಪ.
ಅಲ್ಲ ರೀ, ಅಮೃತ ಅಷ್ಟೊಂದು ಕೇಳ್ತಾ ಇದ್ದಾಳೆ, ಅದೇನು ವಿಷಯ ಅಂತ ಹೇಳ್ಬಾರ್ದಾ?
ಅಪ್ಪ, ಅಮೃತ ಊಟ ಮಾಡದೆ ಎರಡು ದಿನ ಆಯಿತು.
ಯಾಕಮ್ಮ ಅಮೃತ ಹೀಗೆ ಮಾಡ್ತಿದ್ಯಾ? ಇಪ್ಪತ್ತು ವರ್ಷಗಳ ಹಿಂದೆ ನಡೆದಿದ್ದ ಘಟನೆ ಅದು. ಹೀಗೆ ಹೇಳೋದ್ರಿಂದ ಯಾರ ಮನ್ಸಿಗೂ ನೆಮ್ಮದಿ ಇರಲ್ಲ, ಇರೋ ನೆಮ್ಮದಿನೂ ಹಾಳಾಗೋಗುತ್ತೆ.
ಆ ಸಂಕಟ ನೋವುಗಳೆಲ್ಲ ನಿಮ್ಗೆ ಯಾಕೆ ನಾನು ಕೊಡಲಿ? ಅಮೃತ, ನಿನಗಂತೂ ನೆನಪೇ ಇಲ್ಲ. ಹಳೆ ಒಂದೊಂದು ಕೆರೆದು ಮತ್ತೆ ನೋವನ್ನ ಯಾಕಮ್ಮ ಅನುಭವಿಸೋದು? ಆ ನೋವು, ಸಂಕಟ, ಅಸಹಾಯಕತೆ ಎಲ್ಲ ನನಗೆ ಇರಲಿ, ಅದು ಯಾವುದು ನಿಮಗೆ ಬೇಡ.
ರೀ, ಹೀಗೆ ಒಗಟೊಗಟಾಗಿ ಮಾತಾಡಿದ್ರೆ ನಾವು ಏನಂತ ಅರ್ಥ ಮಾಡ್ಕೊಳ್ಬೇಕು?
ಸವಿತಾ, ನೀನು ಜಾಸ್ತಿ ಮಾತಾಡಬೇಡ, ಹೋಗು ಕಾಫಿ ಮಾಡ್ಕೊಂಬೋಗು. ಅಮೃತ, ಹೋಗಮ್ಮ, ಕಾಫಿ ಮಾಡ್ಕೊಂಬೋಗು.
ಅಪ್ಪ, ಮಾತು ಮರೆಸಿದ್ದು ಸಾಕು. ಇನ್ನು ಎಷ್ಟು ದಿನ ಅಂತ ಎಲ್ರನ್ನೂ ಗೊಂದಲದಲ್ಲೇ ಇಟ್ಟಿರ್ತೀರಾ? ಜಯಲಕ್ಷ್ಮಿ ಮೇಡಮ್ಮು ಎಷ್ಟು ಒಳ್ಳೆಯವರು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಅವ್ರ ಜೊತೆ ಮನೆ ಕೆಲಸದಲ್ಲಿ, ಆಫೀಸ್ ಕೆಲಸದಲ್ಲಿ ಎಲ್ಲದರಲ್ಲೂ ಸಹಾಯ ಮಾಡಿದ್ದೀನಿ. ಅವ್ರ ಕೋಪ ತಾಪ ಎಲ್ಲದನ್ನು ನಾನು ನೋಡಿದ್ದೀನಿ. ಅವ್ರ ಮೃದು ಮನಸ್ಸಿನ ಪರಿಚಯನೂ ನನಗಿದೆ. ಅವರಷ್ಟು ಕ್ರೂರಿ ಅಲ್ಲ ಅಪ್ಪ. ಅವ್ರು ಇನ್ನೊಬ್ರು ಬದುಕಿನ ಜೊತೆ ಅನ್ಯಾಯ ಮಾಡಲ್ಲ ಅಪ್ಪ.
ಅದೇ ಅಮ್ಮ ನಮ್ಮ ದುರ್ವಿಧಿ. ನೀನು ಯಾರನ್ನ ಅನ್ಯಾಯ ಮಾಡಲ್ಲ ಅಂತ ಹೇಳ್ತಿದ್ಯೋ ಅವರೇ ಅಮ್ಮ ನಮ್ಮ ಬದುಕಿನ ಕತ್ಲೆ ಕಾರಣ ಆಗಿರೋದು. ಯಾರು ನಿನ್ ತಾಯಿನ ಕಿತ್ಕೊಂಡ್ರೋ ಅವ್ರ ಜೊತೆನೇ ಇದ್ದು ಅವ್ರ ಸೇವೆನೇ ಮಾಡೋ ಹಾಗಾಯ್ತು.
ಜಯ, ಇಷ್ಟು ವರ್ಷಕ್ಕೆ ಮೊದಲನೇ ಸಲ ನನ್ನಿಂದ ನೀನು ಏನೂ ಮುಚ್ಚಿಡ್ತಾ ಇದೀಯ. ಹಾಗೆಲ್ಲ ಮಾಡಬೇಡವೆ, ಇದು ನಿನಗೂ ಒಳ್ಳೇದಲ್ಲ, ನಮ್ಮ ಕುಟುಂಬಕ್ಕೂ ಒಳ್ಳೇದಲ್ಲ.
ಅತ್ತೆ, ಹಾಗೆಲ್ಲ ಮಾತಾಡಬೇಡಿ ಅತ್ತೆ. ನಮ್ಮ ಕುಟುಂಬಕ್ಕೆ ಏನೂ ಆಗಬಾರ್ದು. ಛೇ, ನನ್ನಿಂದ ಅಂಥ ತಪ್ಪುಗಳು ಏನೂ ಆಗಲ್ಲ ಅತ್ತೆ, ಆಗಲ್ಲ.
ಅದಕ್ಕೆ ಅಮ್ಮ ನಾವು ಹೇಳ್ತಾ ಇರೋದು, ಏನಾಗಿತ್ತು ಅಂತ ಕರೆಕ್ಟಾಗಿ ಹೇಳಿ.
ಹೌದಮ್ಮ, ನಾಳೆ ಮೂರನೇ ವ್ಯಕ್ತಿ ಬಂದು ಏನೋ ಹೇಳೋದಕ್ಕಿಂತ ನಾವೇ ಮಾತಾಡ್ಕೊಳ್ಳೋದು ಒಳ್ಳೇದಲ್ವಾ?
ಹೌದಮ್ಮ, ವರುಣ್ ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ. ಇವತ್ತಿಗೆ ಮೀಡಿಯಾದವರು, ನಮ್ಮ ನೆಂಟರು ಅನ್ನಿಸ್ಕೊಂಡಿರೋರು ಪ್ರತಿಯೊಬ್ಬರೂ ನಮ್ಮ ಪರ್ಸ್ನಲ್ ವಿಷಯಗಳನ್ನ ಕೆತ್ಕೋದಕ್ಕೆ ಅಂತ ಕಾಯ್ತಾ ಇರ್ತಾರೆ. ಈಗ ದುಡ್ಡಿಗೋಸ್ಕರ ಏನು ಮಾಡೋದಕ್ಕೂ ರೆಡಿ ಇದ್ದಾರೆ.
ಹೌದು ಅತ್ತೆ, ಅಮೃತ ಮನೆಯವ್ರು ಏನಾದರೂ ಬಂದು ಕಿರಿಕ್ ಮಾಡಿದ್ರೆ ಅವ್ರಿಗೆ ನಾವು ಉತ್ತರ ಕೊಡೋದಕ್ಕೆ ಎಲ್ಲ ವಿಷಯ ಗೊತ್ತಿರಬೇಕಲ್ವ ನಮಗೆ?
ನಂಗಂತೂ ಆ ಅಮೃತ ಚಿಕ್ಕಮ್ಮನ ನೋಡಿದ್ರೆ ದೊಡ್ಡ ಕಿರಿಕ್ ಪಾರ್ಟಿ ಅಂತ ಅನಿಸ್ತಾ ಇದೆ.
ಅತ್ತೆ, ಅವ್ರು ಹೇಗೆ ಅನ್ನೋದು ಆಮೇಲೆ. ಈಗ ನೀವಿಬ್ರು ಸ್ವಲ್ಪ ಸುಮ್ಮನೆ ಇದ್ಬಿಡಿ.
ಅಮ್ಮ ಪ್ಲೀಸ್, ಏನಾಯಿತು ಅಂತ ಹೇಳಿ.
ಅರುಣ್, ಅದು ಇಪ್ಪತ್ತು ವರ್ಷಗಳ ಹಿಂದೆ ನಡೆದ ಘಟನೆ ಕಣೋ. ಅದನ್ನು ಹೇಳಿ ನಿಮ್ಮ ಮನಸ್ಸಿಗೆ ಮತ್ತೆ ನಾನು ದುಃಖ ಹಂಚ್ಬೇಕಾ? ಆ ನೋವಲ್ಲೇ ಎಷ್ಟೋ ದಿನ ನಾನು ಬೆಂದಿದ್ದೀನಿ, ಇನ್ನೂ ಬೇಯ್ತಾನೇ ಇದ್ದೀನಿ. ಈ ಬದುಕಲ್ಲಿ ಇನ್ಯಾವತ್ತೂ ನಂಜುಂಡಯ್ಯನವ್ರ ಮುಖ ನೋಡ್ತೀನಿ ಅಂದ್ಕೊಂಡಿರಲಿಲ್ಲ. ಆದರೆ ಆ ವಿಧಿಯ ಆಟ ನಮ್ಮನ್ನ ಮತ್ತೆ ಮುಖಾಮುಖಿ ಮಾಡ್ತು. ಅವತ್ತು ನಂಜುಂಡಯ್ಯನವ್ರು ನಮ್ಮ ಮನೆಗೆ ಬಂದಾಗ ಅವ್ರು ಯಾರು ಅಂತ ನನಗೆ ಗೊತ್ತೇ ಆಗಲಿಲ್ಲ ಕಣೋ. ಇಪ್ಪತ್ತು ವರ್ಷಗಳ ಹಿಂದೆ ನೋಡಿದ ಮುಖ ನಾನು ಹೇಗೋ ನೆನ್ಪಿಟ್ಕೊಳ್ಳಿ, ನಾನು ಹೇಗೋ ನೆನ್ಪಿಟ್ಕೊಳ್ಳಿ. ಅಯ್ಯೋ,
ಜಯ, ಬೇಡ ಕಣೆ. ಅಲ್ಲಮ್ಮ, ಇಷ್ಟು ವರ್ಷದಲ್ಲಿ ನೀನು ಯಾರ ಹೆಸರನ್ನು ಹೇಳಲೇ ಇಲ್ವಲ್ಲ ಜಯ?
ಹೇಗೆ ಹೇಳಿ ಅತ್ತೆ, ಈಗಲೂ ನನಗೆ ಹೇಳಕ್ಕಾಗ್ತಾ ಇಲ್ಲ. ಇದೆಲ್ಲ ಹೇಳಿ ನಿಮ್ಗಳ ಮನಸ್ಸಲ್ಲಿ ಕಹಿ ತುಂಬಕ್ಕೆ ನನಗಿಷ್ಟ ಇಲ್ಲ. ದಯವಿಟ್ಟು ಯಾರು ನನ್ನ ಹತ್ರ ಏನು ಕೇಳಬೇಡಿ.
ಜಯ, ಸತ್ಯ ಹೇಳಕ್ಕೆ ಕೇಳಿಸ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು, ಆದರೆ ಸತ್ಯ ಕಣ್ತೆರ್ಸತ್ತೆ. ನೀನಿವತ್ತು ಯಾರ ಮನಸ್ಗಾದ್ರೂ ನೋವಾಗತ್ತೆ ಅಂತ ಸತ್ಯ ಹೇಳದೇ ಇದ್ದರೆ ನಾಳೆ ಅದ್ರ ಪರಿಣಾಮ ಕೆಟ್ಟದಾಗ್ಬೋದು. ಹಾಗಾಗದೇ ಇರಲಿ ಅಂದರೆ ನೀನು ಇಪ್ಪತ್ತು ವರ್ಷದಿಂದ ಏನು ನಡೆದಿತ್ತು ಅಂತ ಹೇಳಲೇಬೇಕು ಜಯ.
ಹೌದು ಅಮ್ಮ, ಏನು ನಡೀತು ಅಂತ ಎಲ್ಲ ಹೇಳ್ಬಿಡಿ, ನಿಮ್ಮ ಮನ್ಸಾದರೂ ಹಗುರ ಆಗುತ್ತೆ.
ಏನು ನಡೀತು ಅಂತ ಹೇಳು ಜಯ.
ಅಮ್ಮ ಪ್ಲೀಸ್ ಹೇಳಿ ಅಮ್ಮ.
ಇಪ್ಪತ್ತು ವರ್ಷಗಳ ಹಿಂದೆ ಅರುಣ್ ಇನ್ನೂ ಚಿಕ್ಕ ಹುಡುಗ, ವರುಣು ಇನ್ನೂ ಕೈಕೂಸು. ಅವರಿಬ್ಬರನ್ನು ನಿಮ್ಮ ಹತ್ರ ಬಿಟ್ಟು ಆಫೀಸ್ ಕೆಲಸದ ಮೇಲೆ ಅಂತ ಇವ್ರ ಜೊತೆ ಕಾರಲ್ಲಿ ಹೋಗ್ತಾ ಇರೋವಾಗ.
ಜಯ, ನಾಳೆ ಟೆಂಡರಿಗೆ ಬೇಕಾಗಿರೋದು ಎಲ್ಲ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದ್ಯಾ ಅಲ್ವಾ?
ಹ್ಞೂ ರೀ, ಮಾಡಿದ್ದೀನಿ.
ಎಲ್ಲ ಕಡೆ ನನ್ನ ಹೆಸರು ಗಂಗಾಧರ್ ಅಂತ ಬರ್ಸ್ಬಿಟ್ಟಿರ್ತಾರೆ. ಹ, ಯಾರು ಗಂಗಾಧರ ಅಂತ ಬರೆಯಲ್ಲ. ಒಂದ್ ಕಡೆ ತಪ್ಪು ಮಾಡ್ಬಿಟ್ರೆ ಆಯ್ತು, ಈ ಗೌರ್ಮೆಂಟ್ ಟೇಬಲಿಂದ ಟೇಬಲ್ ಟೇಬಲಿಂದ ಟೇಬಲ್ ಅಲ್ದಾಡ್ತಾನೆ ಇರಬೇಕಾಗತ್ತೆ. ನೀನು ಎಲ್ಲ ಡಾಕ್ಯುಮೆಂಟ್ಸ್ನಲ್ಲೂ ನನ್ನ ಹೆಸರು ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡು.
ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ, ನೀವು ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ಮಾಡ್ಕೋಬೇಡಿ. ನೀವು ಯಾಕೆ ಇಷ್ಟು ಫಾಸ್ಟಾಗಿ ಡ್ರೈವ್ ಮಾಡ್ತಾ ಇದ್ದೀರಾ? ಸ್ವಲ್ಪ ನಿಧಾನವಾಗಿ ಓಡಿಸ್ರಿ.
ಯಾಕೆ ಅಂತ ಹೇಳಿದ್ರೆ ಅಲ್ಲಿಷ್ಟೊತ್ತಿಗಾಗಲೇ ನಮ್ಮ ಕಾಂಪಿಟೇಟರ್ ಕಂಪನಿಗಳೆಲ್ಲ ಬಂದು ಏನೇನು ಗೋಲ್ಮಾಲ್ ಮಾಡಿರ್ತಾರೋ ಏನೋ. ನಾವಲ್ಲಿ ಬೇಗ ಹೋಗಿ ತಲುಪಬೇಕು. ಇದೊಂದು ಗೌರ್ಮೆಂಟ್ ಆರ್ಡರ್ ನನಗೆ ಸಿಕ್ಬಿಡ್ಲಿ, ನೋಡ್ತಾ ಇರು ಅದೃಷ್ಟದ ಬಾಗ್ಲು ಹೇಗೆ ಓಪನ್ ಆಗುತ್ತೆ ಅಂತ ಹೇಳಿದ್ರೆ ಇನ್ನು ಮುಂದೆ ನಾಲ್ಕು ತಲೆಮಾರಿನವರು ಆರಾಮಾಗಿ ಕೂತ್ಕೊಂಡು ತಿನ್ಬೇಕು, ಅಷ್ಟು ದುಡ್ಡು ಮಾಡ್ತೀನಿ.
ರೀ, ಈಗ ನಮ್ಮ ದೇವ್ರು ಏನು ಕಡಿಮೆ ಮಾಡಿದ್ದಾರೆ ಅಂತ ದುಡ್ಡು ದುಡ್ಡು ಅಂತ ಹೇಳ್ತಿದ್ದೀರಾ ನೀವು? ಹಣ ಮಾಡೋದಕ್ಕೆ ಅವಸರ ಪಡಬಾರ್ದು ರೀ. ನಮ್ಮ ಪಾಲಿಗೆ ಎಷ್ಟು ಬರಬೇಕೋ ಅದನ್ನು ದೇವ್ರು ಕೊಟ್ಟೇ ಕೊಡ್ತಾನೆ.
ಜಯ, ನೀನು ಅಮ್ಮನ ಥರ ಉಪದೇಶ ಕೊಡೋಕೆ ಶುರು ಮಾಡಬೇಡ. ನಿನಗೆ ಸಮಯ, ದುಡ್ಡು ಇದೆರಡರ ಬಗ್ಗೆನೂ ಏನೂ ಗೊತ್ತಿಲ್ಲ. Time is money, money rules time. ದುಡ್ಡು ಮಾಡೋಕೆ ಅವಕಾಶ ಸಿಕ್ಕಿದಾಗ ಅದನ್ನು ಬಾಚ್ಕೊಂಡ್ಬಿಡ್ಬೇಕು. ನಿನಗಿದೆಲ್ಲ ಎಲ್ಲ ಅರ್ಥ ಆಗುತ್ತೆ. ನೀನ್ ಚುರುಕಾಗಿದ್ದಿದ್ರೆ ಇಷ್ಟೊತ್ತಿಗೆ ನನ್ನ ಬಿಸ್ನೆಸ್ನ ಅಮೇರಿಕದವರೆಗೂ ಹರಡ್ಬಿಡ್ತಾ ಇದ್ದೆ. ಆದ್ರೆ ಎಲ್ಲದಕ್ಕೂ ನಿಂದು ಒಂದೇ ರಾಗ, ನಿಧಾನ ರೀ, ಸ್ವಲ್ಪ ಯೋಚನೆ ಮಾಡಿ ಮುಂದುವರಿರಿ. ಹ, ನಾನು ಏನೇ ಮಾಡಬೇಕು ಅಂತ ಅನ್ಕೊಂಡ್ರು ಅದಕ್ಕೆ ನಿಂದು ನಯಾ ಪೈಸಾ ಸಹಕಾರ ಇಲ್ಲ. ನೀನು ನನ್ನ ಅಮ್ಮಂಗೆ ಸೊಸೆ ಆಗೋದಕ್ಕೆ ಮಾತ್ರ ಲಾಯಕ್ಕು, ನನ್ನ ಹೆಂಡತಿ ಆಗೋದಕ್ಕಲ್ಲ.
ಯಾಕ್ರಿ ನೀವು ಹೀಗೆಲ್ಲ ಮಾತಾಡ್ತೀರಾ? ನಾನು ಯಾವತ್ತೂ ನೀವು ಮುಂದುವರಿಬೇಕು ಅಂತಲೇ ಆಸೆ ಪಡೋಳು. ದುಡುಕಿ ವ್ಯವಹಾರದಲ್ಲಿ ಇರೋದನ್ನು ಕಳ್ಕೋಬಾರ್ದು ಅಂತ ಎಚ್ಚರಿಕೆ ಹೇಳ್ತಿದ್ದೀನಿ ಅಷ್ಟೇ.
ಇರೋದನ್ನ ಕಳ್ಕೊಳ್ಳೋದಂತೆ, ಅದೇ ನಿಮ್ಮಪ್ಪನ ಮನೆಯಿಂದ ತಂದಿರೋದ?
ನಾನ್ ದುಡ್ದಿರೋದು, ನನ್ನಪ್ಪ ಮಾಡಿಟ್ಟಿರೋದು.
ರೀ, ನಾನು ನಿಮ್ಮ ಜೊತೆ ಆಫೀಸ್ ಕೆಲಸ, ಮನೆ ಕೆಲಸ ಅಂತ ನಿಮ್ಮ ಸಮಕ್ಕೆ ಕೆಲಸ ಮಾಡ್ತಾ ಇದ್ದೀನಿ. ನಾನು ಮಾಡೋ ಕೆಲಸಕ್ಕೆ ನೀವು ಸಂಬಳ ಅಂತ ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಲಕ್ಷಾಂತರ ರೂಪಾಯಿ ಆಗ್ತಿತ್ತು. ಈಗ ಮಾತು ಸಾಕು, ರಸ್ತೆ ನೋಡಿ ನಿಧಾನವಾಗಿ ಗಾಡಿ ಓಡಿಸಿ.
ನನ್ನ ಡ್ರೈವಿಂಗ್ ಬಗ್ಗೆ ನೀನ್ ಮಾತಾಡಬೇಡ. ನೀನ್ ಕಾರ್ ನೋಡಿದ್ದು ಮದುವೆ ಆದ್ಮೇಲೆ. ನೀನ್ ಆಟ ಸಾಮಾನ್ ಕಾರ್ ಓಡಿಸ್ತಾ ಇದೆಯಲ್ಲ, ಅವಾಗ ನಾನು ಈ ಕಾರ್ ಓಡಿಸ್ತಾ ಇದ್ದೆ, ತಿಳ್ಕೊ.
ಆಯ್ತಾಯ್ತು, ಈಗ ರಸ್ತೆ ಕಡೆ ಗಮನ ಕೊಡಿ.
ಅಪ್ಪ, ಏನ್ ಹೇಳ್ತಿದ್ದೀರ ನೀವು? ಜಯಲಕ್ಷ್ಮಿ ಮೇಡಮು ನನ್ನ ತಾಯಿ ಸಾವಿಗೆ ಕಾರಣನ? ದಯವಿಟ್ಟು ಅಪ್ಪ, ಏನಾಯ್ತು ಅಂತ ಬಿಡಿಸಿ ಹೇಳಿ.
ರೀ, ಅಮೃತ ಅಳೋದನ್ನ ನನ್ನ ಕೈಲಿ ನೋಡಕ್ಕಾಗಲ್ಲ ರೀ. ಇಪ್ಪತ್ತು ವರ್ಷದಿಂದ ಅದ್ ಏನಾಯ್ತು ಅಂತ ಬಿಡಿಸಿ ಹೇಳ್ಬಾರ್ದಾ?
ಇಪ್ಪತ್ತು ವರ್ಷಗಳ ಹಿಂದೆ ಏನಾಯ್ತು ಅಪ್ಪ? ಅಷ್ಟು ವರ್ಷ ಆದ್ರೂ ನೀವು ಆ ನೋವಿಂದ ಹೊರಗಡೆ ಬಂದಿಲ್ಲ ಅಂತ ಅಂದ್ರೆ ಅಂಥದ್ದೇನಾಯ್ತು ಅಪ್ಪ? ಹೇಳಿ ಅಪ್ಪ, ನಿಮ್ ಕೈ ಮುಗಿತೀನಿ, ಹೇಳಿ ಅಪ್ಪ.
ಅಮೃತ, ಆಗ ನೀನು ಇನ್ನೂ ಪುಟ್ಟ ಹುಡುಗಿ, ಶಿಶುವಿಹಾರಕ್ಕೆ ಹೋಗ್ತಾ ಇದ್ದೆ. ಆಗ ನೀನು ತುಂಬ ಚುರುಕಾಗಿದ್ದೆ. ನಿಮ್ಮಮ್ಮ ನಿನಗೆ ಚಿತ್ರ ಬರೋದನ್ನು ಹೇಳ್ಕೊಟ್ಲು, ಮನೆ ಮುಂದೆ ರಂಗೋಲಿ ಹಾಕ್ಕೊಡೋದನ್ನ ಹೇಳ್ಕೊಡ್ತಿದ್ಲು. ಅದನ್ನೆಲ್ಲ ಚೆನ್ನಾಗಿ ಕಲ್ತಿದ್ದೆ. ಅವತ್ತು ನನ್ನ ಮೊದಲನೇ ಹೆಂಡತಿ ಅಂದರೆ ನಿಮ್ಮಮ್ಮ ಪದ್ಮಾವತಿಯ ಹುಟ್ಟಿದ್ದಬ್ಬ. ಅವತ್ತು ಬೆಳಿಗ್ಗೆ ನಿಮ್ಮಮ್ಮನಿಗೆ ಹ್ಯಾಪಿ ಬರ್ತ್ಡೇ ಅಂತ ಹೇಳಿದೆ. ನಾವೆಲ್ಲರೂ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೊರಟಿದ್ವಿ. ಮನೆಯಿಂದ ಆಟೋದಲ್ಲಿ ಹೋಗ್ತಿರ್ಬೇಕಾದ್ರೆ ನಾವು ಎಷ್ಟು ಖುಷಿಯಾಗಿ ಹೋಗ್ತಿದ್ವಿ ಅಂದರೆ.